ಎಲ್ರಿಗೂ ನಮಸ್ಕಾರ. ಒಂದು ಖುಷಿಯ ಹಾಗೇನೆ ನಾವು ಮಾಡಿರುವಂತಹ ವಿಡಿಯೋದ ಮೂಲಕ ಏನೋ ಒಂದು ಒಳ್ಳೇದಾಯ್ತು ಅಂತ ಹೇಳುವಂತಹ ಆ ಒಂದು ಸಮಾಧಾನಕ್ಕೋಸ್ಕರ ಈ ವಿಡಿಯೋ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಬರ್ತಾ ಇದ್ದೀನಿ. ಒಂದು ನಾಲ್ಕು ದಿನಗಳ ಹಿಂದೆ ನಾನು ಮಂಗಳೂರಿನ ಏರ್ಪೋರ್ಟ್ ಪಕ್ಕದಲ್ಲಿ ಕೆಂಜಾರ್ನಲ್ಲಿರುವಂತಹ ಕಪಿಲಾ ಫಾರ್ಮ್ಸ್ಗೆ ಹೋಗಿದ್ದೆ. ಸೊ ಆಲ್ಮೋಸ್ಟ್ ಆಗಿ ಈ ವಿಡಿಯೋದ ಬಗ್ಗೆ ಎಲ್ಲ ಕಡೆಗಳಲ್ಲಿ ಮಾತಾಡ್ತಾ ಇದ್ರು. ಕೇವಲ ಒಂದು ದಿನದಲ್ಲಿ ವಿಡಿಯೋವನ್ನ ಅಪ್ಲೋಡ್ ಮಾಡಿರುವಂತಹ ಒಂದು ದಿನದಲ್ಲಿ ಸಾಕಷ್ಟು ಮಂದಿ ಈ ವಿಡಿಯೋ ನೀವು ನೋಡಿರ್ಬೋದು. ನೋಡಿ, ಈ ವಿಡಿಯೋ ನೋಡಿದಿರಲ್ವಾ? ನೈಜ ಗೋರಕ್ಷಕ ಅಂತ ಹೇಳುವಂತ ಟೈಟಲ್ ನೊಂದಿಗೆ ಈ ವಿಡಿಯೋನ ಹಾಕಿದ್ದೆ. ವಿಡಿಯೋ ಹಾಕಿರುವ ಇಪ್ಪತ್ತ ನಾಲ್ಕು ಗಂಟೆಯ ಒಳಭಾಗದಲ್ಲಿ ವಿಡಿಯೋವನ್ನ ಹಾಕಿರುವ ಇಪ್ಪತ್ತ ನಾಲ್ಕು ಗಂಟೆಯ ಒಳಭಾಗದಲ್ಲಿ ಯಾವ ಉದ್ದೇಶದಿಂದ ನಾನು ಆ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೆ ಅಲ್ಲಿಗೆ ಹೋಗಿ ಆ ಉದ್ದೇಶ ನನಗೆ ಈಡೇರಿದೆ. ದೊಡ್ಡ ಮಟ್ಟದಲ್ಲಿ ಅಲ್ಲ ಅಂದ್ರೂ ಕೂಡ ಅವರಿಗೆ ಆ ಈಗ ಸಿಕ್ಕಿರ್ತಕ್ಕಂಥ ಸಹಕಾರದಿಂದ ಎಲ್ಲ ಕಡೆಗಳಲ್ಲಿ ಅವರಿಗೆ ಕೊನೆಯವರೆಗೂ ಅಥವಾ ಎಷ್ಟು ವರ್ಷಗಳ ಸುಮಾರು ವರ್ಷಗಳವರೆಗೆ ಸಾಕಾಗಲ್ಲ ಅಂತ ಹೇಳಿದ್ರು ಕೂಡ ಒಂದು ಕಾಲದಲ್ಲಿ ಅಲ್ಲಿರುವಂತಹ ಪ್ರಕಾಶ್ ಶೆಟ್ಟಿ ಅವರು ಅಲ್ಲಿರುವಂತಹ ಹಸುಗಳಿಗೆ ತಿನ್ನೋದಕ್ಕೆ ಒಂದು ಸ್ವಲ್ಪನೂ ಕೂಡ ಆಹಾರ ಇಲ್ಲ ಅಂತ ಹೇಳಿ ಆ ಕಣ್ಣೀರಾಗಿದ್ರು. ಅಂತ ಟೈಮಲ್ಲಿ ಒಂದು ಹತ್ತಿಪ್ಪತ್ತು ಜನ ಫ್ರೆಂಡ್ಸ್ಗಳು ಸೇರಿ ಒಂದು ವಾರಕ್ಕೆ ಆಗುವಷ್ಟು ಬೇಕಾಗಿರುವಂತಹ ಕಪಿಲ ದನಗಳಿಗೆ ಬೇಕಾಗಿರುವಂತಹ ಆಹಾರವನ್ನ ತಂದು ಕೊಟ್ಟಿದ್ರು. ಆದ್ರೆ ಆ ಆದ್ರೆ ಈ ಒಂದು ವಿಡಿಯೋ ಬಂದ ತಕ್ಷಣದಲ್ಲಿ ಎಷ್ಟು ಒಳ್ಳೆಯ ಒಂದು ನಡವಳಿಕೆ ವಿಚಾರ ಮುಂದುವರಿತು ಅಂತ ಹೇಳಿದ್ರೆ, ಧರ್ಮಸ್ಥಳದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಎರಡು ಲಕ್ಷ ರೂಪಾಯಿಗಳನ್ನ ಕಪಿಲಾ ಫಾರ್ಮ್ಸ್ಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಇದಕ್ಕಿಂತ ಹ್ಯಾಪಿ ನನಗೆ ಬೇಕಾ ಹೇಳಿ? ಒಂದು ವಿಡಿಯೋವನ್ನ ಮಾಡಿರುವ, ಅದನ್ನು ಹುಡುಕ್ತಾ ಇದ್ದೇನೆ, ವಿಡಿಯೋವನ್ನ ಮಾಡಿರುವ ಇಪ್ಪತ್ತ ನಾಲ್ಕು ಗಂಟೆ ಒಳಗೆ ವಿಡಿಯೋವನ್ನ ಮಾಡಿರುವ ಇಪ್ಪತ್ತ ನಾಲ್ಕು ಗಂಟೆ ಒಳಗೆ ಕಪಿಲ ತಳಿಗ ತಳಿಗಳ ವಿಶೇಷ ಗೋಶಾಲೆಗೆ ಕೆಂ ಧರ್ಮಸ್ಥಳದಿಂದ ಎರಡು ಲಕ್ಷ ರೂಪಾಯಿ ಅಂತ ಬಂದಿದೆ. ಅವರು ಪ್ರಕಾಶ್ ಶೆಟ್ಟಿ ಅವರು ಕೂಡ ಕಾಲ್ ಮಾಡಿ ನನಗೆ ಹೇಳಿದ್ರು, ಸಾಕಷ್ಟು ಮಂದಿ ನನಗೆ ಕಾಲ್ ಮಾಡಿ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ. ಆದ್ರೆ ಒಂದು ಕಾಮಧೇನುವಿನ, ಒಂದು ಗೋವಿನ ಕಣ್ಣೀರಿಗೆ ಅಥವಾ ಗೋವನ್ನ ಸಾಕ್ತಿರ್ತಕ್ಕಂತಹ ವ್ಯಕ್ತಿಯ ಆ ಒಂದು ಶ್ರಮಕ್ಕೆ ಇಡೀ ಕರ್ನಾಟಕ ಮಾತ್ರ ಅಲ್ಲದೆ ಜಗತ್ತಿನ ಮೂಲೆ ಮೂಲೆಗಳಿಂದ ಪ್ರತಿಯೊಬ್ಬರು ಕೂಡ ಅವರ ಮನವನ್ನ ಮಿಡಿಸಿ ಮಿಡಿಸಿಕೊಂಡಿದ್ದಾರೆ. ಹಾಗೆಯೇ ಅದಕ್ಕೆ ಸಹಕಾರಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೆ ಬೇಕಾಗಿ ಇವತ್ತು ನಿಖರ ನ್ಯೂಸ್ ನಲ್ಲಿ ಈ ಒಂದು ನ್ಯೂಸ್ ಅನ್ನು ಕೂಡ ಹಾಕಿದ್ದಾರೆ. ತುಂಬಾ ಹ್ಯಾಪಿ ಆಯ್ತು. ಏನು ನಾನು ವಿಡಿಯೋವನ್ನ ಮಾಡಿದ್ನೋ ಅದರ ಒಂದು ಫಲ ಏನಿದೆ ಅದು ಇವತ್ತು ಆಗ್ತಾ ಇದೆ. ತುಂಬಾ ಹ್ಯಾಪಿ ಆಯ್ತು. ಹಾಗೆಯೇ ಧರ್ಮಸ್ಥಳ ಆ ಕೂಡ ಈ ಮುಖೇನವಾಗಿ ನಮ್ಮ ವಿಡಿಯೋದ ಮುಖಾಂತರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಇನ್ನೂ ಯಾರಾದ್ರೂ ಸಹಕಾರವನ್ನ ಮಾಡೋದಿದ್ರೆ ದಯವಿಟ್ಟು ಕಪಿಲಾ ಫಾರ್ಮ್ಸಿನ ಪ್ರಕಾಶ್ ಶೆಟ್ಟಿ ಅವರಿಗೆ ಸಹಕಾರ ಮಾಡಬಹುದು. ಆರ್ನೂರಕ್ಕಿಂತಲೂ ಅಧಿಕವಾಗಿರುವಂತಹ ಗೋವುಗಳು ಅಲ್ಲಿದೆ. ಹಾಗೆಯೇ ಈ ವಿಡಿಯೋ ಏನಪ್ಪಾ ಅಂತ ಹೇಳುವಂತದ್ರ ಬಗ್ಗೆ ನಿಮಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಹಾಕಿರ್ತೇನೆ, ಹೋಗಿ ನೋಡಬಹುದು. ಈ ಮೊದಲ ವಿಡಿಯೋವನ್ನು ನೋಡದಿದ್ರೆ ಅಂತೂ ಇಂತೂ ಯಾವ ಉದ್ದೇಶದಿಂದ ನಾನು ಹೋಗಿ ವಿಡಿಯೋ ಮಾಡಿದೆ ಅದು ಫುಲ್ಫಿಲ್ ಆಗಿದೆ. ಅದಕ್ಕಾಗಿ ತುಂಬಾನೇ ಹ್ಯಾಪಿ ಆಗ್ತಾ ಇದೆ. ಅದಕ್ಕಾಗಿ ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಳ್ಳೇದಾಗ್ಲಿ. ಇನ್ನಷ್ಟು ಜನ, ಇನ್ನಷ್ಟು ವ್ಯಕ್ತಿಗಳು, ಬಂಧುಗಳು ಈ ರೀತಿ ಕಪಿಲಾ ಫಾರ್ಮ್ಸ್ ನಲ್ಲಿರುವಂತಹ ಆ ಒಂದು ಗೋಶಾಲೆಗೆ ಅಥವಾ ಆ ಒಂದು ಗೋಗಳನ್ನು ನೋಡ್ಕೊಳ್ತಿರ್ತಕ್ಕಂತಹ ಆ ವ್ಯಕ್ತಿಗೆ ಸಹಕಾರವನ್ನ ಕೊಟ್ರೆ ನಮ್ಮ ಗೋಮಾತೆ ಉಳಿತದೆ, ಒಳ್ಳೆ ರೀತಿಯಲ್ಲಿ ಮುಂದುವರಿತದೆ ಅಂತ ಹೇಳಿಕೊಳ್ತಾ thank you so much. ಧನ್ಯವಾದ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಂಪೂರ್ಣವಾಗಿರುವಂತಹ ತಂಡಕ್ಕೆ ಧನ್ಯವಾದ ಸಲ್ಲಿಸ್ತೇನೆ. Thank you so much. ಒಳ್ಳೇದಾಗ್ಲಿ. ಧನ್ಯವಾದ. ಬಾಯ್.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ ಇದಕ್ಕೆ.
ಒಂದು ಗ್ಲಾಸ್ ಹಾಲನ್ನ ಕೂಡ ತಕೊಳ್ಳೋದಿಲ್ಲ, ಅದರ ಹಾಲು ಅದರ ಕರುವಿಗೆ ಅಂತಲೇ ಬಿಟ್ಬಿಟ್ಟಿದ್ದಾರೆ. ನಮ್ಮ ಮಂಗಳೂರಿನ ಬಜ್ಪೆಯ ಪಕ್ಕದಲ್ಲಿ ಕಪಿಲಾ ಫಾರ್ಮ್ಸ್ ಅನ್ನುವಂತಹ ಈ ಸುಂದರವಾಗಿರುವ ತಾಣದಲ್ಲಿ ಆ ಅಳಿವಿನ ಅಂಚಿನಲ್ಲಿರುವಂತಹ ಕಪಿಲ ದನಗಳನ್ನ ಸಾಕ್ತಾ ಇದ್ದಾರೆ. ಹಾಗೇನೆ ಯಾರು ಕಟುಕರ ಕೈಗೆ ಹೋಗಿ ಮಾಂಸ ಆಗಬೇಕು ಅಂತೇಳಿ ಯೋಚನೆಯಲ್ಲಿದ್ದಂತಹ ದನಗಳನ್ನ ತಂದು ಸಾಕತಕ್ಕಂಥ ಕೆಲಸವನ್ನ ಪ್ರಕಾಶ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಒಂದು ಅದ್ಭುತವಾದ ಕಾಯಕ ಇದು. ನಿಜವಾಗ್ಲೂ ನಮ್ಮ ಮನುಕುಲ ಮೆಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಅವರಿಗೆ ಸಹಕಾರವನ್ನು ನಾವೆಲ್ಲ ಜೊತೆಯಾಗಿ ಸೇರಿ ಕೊಡೋಣ ಅಂತ ಹೇಳಿಕೊಳ್ತೀವಿ. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you. ನಮಸ್ತೆ ಸರ್. Thank you. ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ತೆ. Thank you.